ಯಾವುದೇ ಒಂದು ಶಾಸಕರು ಆ ಒಂದು ಗ್ರಾಮಕ್ಕೆ ಡಾಂಬರೀಕರಣ ಮಾಡುವಲ್ಲಿ ವಿಫಲರಾಗಿದ್ದರು. ಮನವಿಯನ್ನು ಮಾಡಿದಾಗ ಎರಡೇ ತಿಂಗಳಿಗೆ ಆ ಒಂದು ಗ್ರಾಮಕ್ಕೆ ಡಾಂಬರೀಕರಣ ಮಾಡುವಲ್ಲಿ ಶಾ ಪಡಿಸಲಾಗಿದೆ. ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಕಾರ್ಯದಲ್ಲಿದೆ. ಶುದ್ಧ ನೀರಿನ ಘಟಕ ಆರಂಭವಾಗಿದೆ. ಚಿಕ್ಕತುಮುಟಿಗೆರೆ ಗ್ರಾಮ ಆರಂಭವಾಗಿ ಸಾವಿರದ ಒಂಬೈನೂರ ತೊಂಬತ್ತು.
ಇವತ್ತು ತಿಂಗಳ ಸಮುದಾಯದ ಮುಖಂಡರು, ಧರ್ಮರಾಜ ದೇವ ದೇವಸ್ಥಾನದ ಮುಖಂಡರು, ಕೌನ್ಸಿಲರ್ ಬಂದ ಎಲ್ಲ ಯಜಮಾನರು ಪಕ್ಷ ಸೇರಿದ್ರು. ಬೆಳಗ್ಗೆ ಅವರೇನು ಕಾಂಗ್ರೆಸ್ ಪಾರ್ಟಿ ಅಂತಲ್ಲ, ಅವರೊಂದೇ ಸ್ಲೋಗನ್, ಎಸ್ ಎನ್ ಎಲ್ಲಿದ್ರೆ ನಾವಿರ್ತೀವಿ ಅಲ್ವಾ? ಬಂಗಾರಪೇಟೆಯಲ್ಲಿ ನೋಡಿ, ಕೆಲವರೆಲ್ಲ ಕೂಡ ಈ ಮಾರ್ವಾಡಿಗಳು, ಶೆಟ್ರು ಇವರೆಲ್ಲ ಎಂ ಪಿ ಎಲೆಕ್ಷನ್ ಬಂದು ಬಿಜೆಪಿ ಹಾಕ್ಬಿಡ್ತಾರೆ. ಆದ್ರೆ ನನ್ನ ಚುನಾವಣೆ ಅಂದ್ರೆ ಒಂದೇ ಸ್ಲೋಗನ್, ನಾವ್ ಎಸ್ ಎನ್. ಯಾಕಂದ್ರೆ ನೀವೆಲ್ಲ ಕಣ್ಣಲ್ಲಿ ನೋಡ್ತೀರಿ, ಹಿಂದೆ ಬಂಗಾರಪೇಟೆ ಹೇಗಿತ್ತು, ಇವತ್ತು ಹೇಗಿದೆ. ಇವತ್ತು ಆಸ್ಪತ್ರೆ ಆಗ್ಬೋದು, ಪಾರ್ಕ್ ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಹಾಸ್ಟೆಲ್ ಕಟ್ತಾ ಇದ್ದೀನಿ, ಸ್ಟೇಡಿಯಂ ಮಾಡ್ತಾ ಇದ್ದೀನಿ, ಇಂಡೋರ್ ಸ್ಟೇಡಿಯಂ ಮಾಡ್ತಾ ಇದ್ದೀನಿ, ಇವತ್ತು ಗೋಡನ್ ಮಾಡಿದ್ದೀನಿ. ಆಮೇಲೆ ವಿಶೇಷವಾಗಿ ನಮ್ಮ ಯುವಕರ ಕೆಲಸ ಸಿಗ್ಬೇಕು ಅಂತೇಳಿ ಇವತ್ತು ಇಂಡಸ್ಟ್ರಿ ಏರಿಯಾ ಮಾಡ್ತಾ ಇದ್ದೀವಿ. ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ನನಗೋಸ್ಕರ, ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಅಲ್ಲ, ನಮ್ಮ ಜನಕ್ಕೋಸ್ಕರ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.